ರೈಸ್ ಅಂದರೆ mountain of rice and river of rasam. ನೋಡಿ, ಕೆಲವರು ಗುಡ್ಡದಷ್ಟು ಅನ್ನ ತಿಂತಾರೆ, ಅದಕ್ಕಷ್ಟೇ ರಸ ಹಾಕಿ ಹೊಟ್ಟೆ ತುಂಬಿಸ್ತಾರೆ. ಅದು ಒಳ್ಳೆಯದಲ್ಲ. ಅದು ನಾನು ಮಾಡಿದಂತಹ ರಿಸರ್ಚ್, ರಾಸಾಯನಿಕ ವಸ್ತು ನಮ್ಮ ಮೇಲೆ ಹೇಗೆ ಪರಿಣಾಮ ಬೀರ್ತದೆ ಅಥವಾ ಇಂದಿನ ಜನರು ನಿಜವಾಗಿ ಏನನ್ನು ತಿಂತಾ ಇದ್ದಾರೆ, ಅವರ ಆರೋಗ್ಯ ಕೆಡಲಿಕ್ಕೆ ಕಾರಣ ಏನು, ಆಸ್ಪತ್ರೆಯ ಸಂಖ್ಯೆ ಹೆಚ್ಚಾಗಲಿಕ್ಕೆ ಕಾರಣ ಏನು, ರೋಗಿಗಳ ಸಂಖ್ಯೆ ಹೆಚ್ಚಾಗಲಿಕ್ಕೆ ಕಾರಣ ಏನು, ಔಷಧ ತಯಾರಕರ ಜೇಬು ತುಂಬಲಿಕ್ಕೆ ಕಾರಣ ಏನು ಎನ್ನುವ ಬಗ್ಗೆ ಜನರಿಗೆ ತಿಳಿಸಬೇಕು ಅನ್ನುವಂಥದ್ದು ನನ್ನ ಇಚ್ಛೆ.
ಸರ್ವ ಕ್ಷೇತ್ರದಲ್ಲೂ ಅನುಭವಿಯಾದ ಪರಿಸರ, ಶಿಕ್ಷಣ, ಕೃಷಿ ತಜ್ಞರಾದ ಡಾಕ್ಟರ್ ಜಿ ಎಸ್ ಪ್ರಭಾಕರ್ ಶೆಟ್ಟಿ ಅವರು ಜೀವರಾಶಿಯ ಮೇಲೆ ರಾಸಾಯನಿಕ ವಸ್ತುವಿನಿಂದ ಆಗುವ ಪರಿಸ್ಥಿತಿಯ ಬಗ್ಗೆ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಪಡೆದಿದ್ದರು. ಸಂಶೋಧಕರು, ವಿಶ್ರಾಂತ ಪ್ರಾಂಶುಪಾಲರು, ಸ್ವಾಭಾವಿಕ ಕೃಷಿ ತಜ್ಞರೂ ಆದ ಡಾಕ್ಟರ್ ಜಿ ಎಸ್ ಪ್ರಭಾಕರ್ ಶೆಟ್ಟಿ ಅವರು ನಿವೃತ್ತಿ ಎಂಬ ಶಬ್ದವನ್ನು ತೊಡೆದು ಹಾಕಿದವರು. ಎಂಬತ್ತೆರಡು ವರ್ಷದ ಶೆಟ್ಟರು ಈಗ ಬಿಡುವಿಲ್ಲದ ಸದಾಕಾಲ ಲವಲವಿಕೆಯಿಂದ ಶಿಕ್ಷಣ, ಕೃಷಿ, ಆರೋಗ್ಯ ಕ್ಷೇತ್ರ ಮತ್ತು ಹೊಸ ಹೊಸ ಸಂಶೋಧನೆಯಲ್ಲಿ ನಿರತರಾಗಿದ್ದಾರೆ. ಡಾಕ್ಟರ್ ಜಿ ಎಚ್ ಪ್ರಭಾಕರ್ ಶೆಟ್ಟಿ ಅವರಿಗೆ ನಮಸ್ಕಾರ.
ನಮಸ್ಕಾರ.
ಕಾಲ್ಗಂಟು ನೋವು, ಆ ನೋವು, ಈ ನೋವು ಎಲ್ಲ ದಿನದಿಂದ ದಿನಕ್ಕೆ ಬರ್ತಾ ಇದೆ. ಬಹುಶಃ ಇದು ಏನಾದರೂ ನಾವು ತಿನ್ನುವ ಆಹಾರದ ಮೇಲೆ ಕಾರಣ ಆಗಿದೆಯಾ ಅಥವಾ ಬೇರೆ ಏನಾದರೂ ರೀಸನ್ ಇದೆಯಾ?
ಹಾಂ, ಖಂಡಿತ ಇದು ಒಳ್ಳೆಯ ಉತ್ತಮವಾದ ಪ್ರಶ್ನೆ. ನೋಡಿ, ಊಟ ಬಲ್ಲವನಿಗೆ ರೋಗ ಇಲ್ಲ ಅಂತ ಹಿರಿಯರ ಒಂದು ಮಾತಿದೆ, ಅದು ಖಂಡಿತ ಸತ್ಯ. ನಮ್ಮ ಆರೋಗ್ಯ ನಾವು ತಿನ್ನುವ ಆಹಾರದ ಮೇಲೇ ಇದೆ. ನಾವು ತಿನ್ನುವ ಆಹಾರದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ, ಅಥವಾ ನಾವು ತಿನ್ನುವ ಆಹಾರದಲ್ಲಿ ಏನಾದರೂ ವಿಷ ವಿಷಬೆರಿಕೆ ಆದರೆ ಅಥವಾ ಕಲಬೆರಿಕೆ ಆದರೆ ಖಂಡಿತವಾಗಿಯೂ ನಮಗೆ ಒಂದಲ್ಲ ಒಂದು ರೋಗ ಬಂದೇ ಬರ್ತದೆ. ಆದ್ದರಿಂದ ಪ್ರತಿಯೊಬ್ಬರು ಆಹಾರದ ನಿಯಮ ಪದ್ಧತಿ ಉಂಟಲ್ಲ, ಅದನ್ನು ಅನುಸರಿಸಿದರೆ ಖಂಡಿತ ಆರೋಗ್ಯವನ್ನು ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯ ಉಂಟು. ಯಾವ ಯಾವ ಕಂಡೀಷನ್ ಅಥವಾ ನೀತಿ ಅಂತ ಏನು ನೀವು ಕೇಳ್ಬೋದು. ಮೊದಲನೇದಾಗಿ ನಾವು ಏನನ್ನು ತಿನ್ನಬೇಕು ಅಂತ ನಮಗೆ ಗೊತ್ತಿರಬೇಕು. ಎರಡನೇದಾಗಿ ನಾವು ಏನನ್ನು ತಿನ್ನಬಾರದು ಅನ್ನೋದು ನಮ್ಗೆ ಗೊತ್ತಿರಬೇಕು. ಎಷ್ಟು ತಿನ್ನಬೇಕು ಅನ್ನೋದು ಕೂಡ ಗೊತ್ತಿರಬೇಕು ನಮಗೆ. ಹೇಗೆ ತಿನ್ನಬೇಕು ಅನ್ನೋದು ಗೊತ್ತಿರಬೇಕು. ಇನ್ನು ಯಾವಾಗ ತಿನ್ನಬೇಕು ಎನ್ನುವುದು ಕೂಡ ನಮಗೆ ಗೊತ್ತಿರಬೇಕು. ಈ ಐದು ನಿಯಮವನ್ನು, ಸೂತ್ರವನ್ನು ನೀವು ಪರಿಪಾಲಿಸಿದರೆ ಖಂಡಿತವಾಗಿಯೂ ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಾಧ್ಯ ಉಂಟು ಅಂತ ನನ್ನ ಭರವಸೆ. ನಾವು ಏನನ್ನು ತಿನ್ನಬೇಕು ಅನ್ನುವಂಥದ್ದು ದೊಡ್ಡ ಪ್ರಶ್ನೆ. ನಾವು ನಿಜವಾಗಿ ಆರೋಗ್ಯದಲ್ಲಿ ಇರಬೇಕಾದ್ರೆ ಸಮತೂಕದ ಆಹಾರವನ್ನು ತಿನ್ನಬೇಕು. ಈಗ ಸಮತೂಕದ ಆಹಾರ ಅಂದರೆ ಏನು, ಅದು ಸಹ ಇನ್ನೊಂದು ಪ್ರಶ್ನೆ ಬರ್ತದೆ, ನೀವು ಕೇಳ್ಬೋದು ನಮಗೆ. ನೋಡಿ, ನಾವು ತಿನ್ನುವ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್, ಅದನ್ನು ನಾವು ಪಿಷ್ಟ ಅಂತ ಹೇಳ್ತೇವೆ, ಇನ್ನು ಪ್ರೋಟೀನ್, ಅದು ಸಸಾರಜನಕ ಅಂತ ಹೇಳ್ತಾರೆ. ವಿಟಮಿನ್ಸ್ ಅಂತ ಜೀವಸತ್ವಗಳು. ಇನ್ನು ಫ್ಯಾಟ್, ಕೊಬ್ಬು ಅಥವಾ ಎಣ್ಣೆಯ ಪದಾರ್ಥ. ಮಿನರಲ್ಸ್, ಖನಿಜಗಳು ಕಡಿಮೆ ಇರಬೇಕು. ಇನ್ನು ಕೊಬ್ಬು, ಕೊಬ್ಬಿನ ಅಂಶವೂ ಕಡಿಮೆ ಇರಬೇಕು. ನೀರು ಕುಡಿಬೇಕು. ಇದರೊಂದಿಗೆ ಸ್ವಲ್ಪ ವ್ಯಾಯಾಮವನ್ನು ಮಾಡಬೇಕು. ನೀವು ನಾವು ತಿನ್ನುವ ಆಹಾರದಲ್ಲಿ ಈ ಎಲ್ಲ ಅಂಶಗಳು ಸರಿಯಾದ ಪ್ರಮಾಣದಲ್ಲಿ ಇದ್ದರೆ ಅದನ್ನು ನಾವು ಸಮತೂಕದ ಆಹಾರ ಎಂತೇವೆ. ಆವಾಗ ನಮ್ಮ ಆರೋಗ್ಯವು ಕೂಡ ಚೆನ್ನಾಗಿ ಇರ್ತದೆ. ಇದು ನಾವು ತಿನ್ನುವಂಥ ಆಹಾರ. ಈಗ ಒಂದು ವೇಳೆ ನಾವು ಆಹಾರವನ್ನು ಹೆಚ್ಚು ತಿಂದರೆ ಏನಾಗುತ್ತೆ, ಕಡಿಮೆ ತಿಂದರೆ ಏನಾಗುತ್ತೆ, ಅದರ ಬಗ್ಗೆ ನಾನು ವಿಶ್ಲೇಷಣೆ ನಾನು ಕೊಡ್ತೇನೆ. ಇನ್ನು ಎರಡನೇದಾಗಿ ನಾವು ಏನನ್ನು ತಿನ್ನಬಾರದು ಅನ್ನೋದು ಇನ್ನೂ ಗೊತ್ತಿರಬೇಕು. ನಾನು ಮೊದಲು ಹೇಳಿದ್ದು ಏನನ್ನು ತಿನ್ನಬೇಕು, ಆಹಾರದಲ್ಲಿ ಏನೇನು ಇರಬೇಕು ಅಂತ. ಈಗ ಏನನ್ನು ತಿನ್ನಬಾರದು? ನಾವು ತಿನ್ನುವ ಆಹಾರದಲ್ಲಿ ಹೆಚ್ಚು ಸಿಹಿಕಾರಕ ವಸ್ತುಗಳು ಇರಬಾರದು, ಸಿಹಿ ಕಡಿಮೆ ಮಾಡಬೇಕು. ಸೋಡಿಯಂ ಅಥವಾ ಉಪ್ಪಿನ ಅಂಶ ಸಹ, ಇವು ಮೂರು ಬಹಳ ಮುಖ್ಯ. ಯಾಕಂದರೆ ಅಲ್ಲಿ ಶುಚಿತ್ವ ಇರುವುದಿಲ್ಲ. ಯಾಕಂದರೆ ಹೆಚ್ಚಿನ ರೋಗ ಬರುವುದು ನೀರಿನಿಂದ. ಮತ್ತು ನಾವು ತಿನ್ನುವ ಆಹಾರ ಅಂತ ಹೇಳಿದರೆ ನಾವು ಮನೆಯಲ್ಲಿಯೇ ತಿನ್ನುವುದು ಒಳ್ಳೆಯದು ಹೊರತು ರಸ್ತೆ ಬದಿಯಲ್ಲಿ ತಿನ್ನುವಂಥದ್ದು, ಹಬ್ಬ ಹಬ್ಬದ ಸಮಯದಲ್ಲಿ ಅದು ಆಟ ಅಥವಾ ಯಾವುದೇ ಒಂದು ಫಂಕ್ಷನ್ ಆದರೆ ಕೆಲವರು ರಸ್ತೆ ಬದಿಯಲ್ಲಿ ತಿನ್ನುವುದನ್ನು ನೀವು ನೋಡ್ತೀರಿ. ಆದ್ದರಿಂದ ರಸ್ತೆ ಬದಿಯಲ್ಲಿ ತಿನ್ನಬಾರ್ದು. ನೋಡಿ, ಶರ್ಬತ್ ಇರ್ತದೆ, ತಿಂಡಿ ತಿನಿಸು ಮಾಡಿ ಅಲ್ಲಿ ರಸ್ತೆ ಬದಿಯಲ್ಲಿ ಇಡ್ತಾರೆ, ಅಲ್ಲಿ ಧೂಳು ಬರ್ತದೆ, ನೊಣಗಳು ಬಂದು ಕೂತ್ಕೊಳ್ತವೆ. ನೀರು ಕೆಟ್ಟು ಹೋದರೆ ಅದರಿಂದ ತಯಾರು ಮಾಡಿದಂಥ ವಸ್ತುಗಳು ಖಂಡಿತವಾಗಿಯೂ ನಮಗೆ ಕೆಲವು ರೋಗಗಳನ್ನು ತರಲಿಕ್ಕೆ ಸಾಧ್ಯತೆ ಉಂಟು. ಈ ಶರ್ಬತ್ತು ಏನೆಲ್ಲ ಮಾಡಿ ಇಡ್ತಾರೆ ನೋಡಿ, ಅದೆಲ್ಲ ಒಳ್ಳೆಯದಲ್ಲ. ಅನಂತರ ರೋಡ್ ಸೈಡ್ನಲ್ಲಿ ಕರಿದ ವಸ್ತುಗಳು, ಫ್ರೈ ಮಾಡಿದ ವಸ್ತುಗಳನ್ನು ತಿನ್ನುವಂಥದ್ದು, ಅದನ್ನು ಬಿಡಬೇಕು. ಮತ್ತು ಹೆಚ್ಚು ಮಾಂಸಾಹಾರಿಗಳಾದರೂ ಕೂಡ ನೀವು ಹೆಚ್ಚು ಮಾಂಸವನ್ನು ತಿನ್ನುವುದು ಬಿಡಬೇಕು. ಯಾಕಂದರೆ ಈಗ ಫಾರಿನ್ ಕಂಟ್ರೀಸಲ್ಲಿ ಹೇಳ್ಬೋದು, ಅವರೆಲ್ಲರೂ ಮಾಂಸಾಹಾರಿಗಳೇ. ಅವರು ದನವನ್ನು ತಿಂತಾರೆ, ಹಂದಿಯನ್ನು ತಿಂತಾರೆ. ಆದರೆ ಮಾಂಸ ತಿಂತಕ್ಕಿಂತ ಹೆಚ್ಚಾಗಿ ಅವರು ವೆಜಿಟೇಬಲ್ಸನ್ನು ತಿಂತಾರೆ. ಯಾಕಂದರೆ ಸಮತೂಕದ ಆಹಾರ ಬಹಳ ಮುಖ್ಯ. ಇಲ್ಲಿ ನಾವು ಮಾಂಸಾಹಾರಿ ಅಂದರೆ ಮಾಂಸವನ್ನು ಮಾತ್ರ ತಿನ್ನುವುದು. ಮಾಂಸ ಅಂದರೆ ಮಾಂಸ, ಮೀನಂದರೆ ಮೀನು. ಇನ್ನು ಎಷ್ಟು ತಿನ್ನಬೇಕು ಅನ್ನೋದು ಇನ್ನೊಂದು ಪ್ರಶ್ನೆ.
ಪ್ರಶ್ನೆ.
ಯಾಕಂದರೆ ನಮಗೆ ನಾಲಿಗೆ ರುಚಿ ಬಹಳ ಇದೆ. ನಮಗೆ ಮನಸ್ಸಿಗೆ ಖುಷಿಯಾದದ್ದು, ನಾಲಿಗೆ ರುಚಿಯಾದದ್ದು ನಾವು ಹೆಚ್ಚು ತಿಂತೇವೆ ಯಾವಾಗಲೂ. ಆದರೆ ಅದು ದೇಹಕ್ಕೆ ಕೆಟ್ಟದ್ದು ಅಂತ ಯಾರಿಗೂ ಗೊತ್ತಿಲ್ಲ. ಹೆಚ್ಚು ತಿಂದು ಜೀರ್ಣ ಮಾಡಲಿಕ್ಕೆ ನಾವು ಕಷ್ಟಪಡ್ತೇವೆ, ಅದು ಒಳ್ಳೆಯದಲ್ಲ. ಯಾವಾಗಲೂ ಹೆಚ್ಚು ತಿನ್ನಬಾರದು. ಈಗ ಉದಾಹರಣೆಗೆ ನೀವು ಹೆಚ್ಚು ಕಾರ್ಬೋಹೈಡ್ರೇಟ್ ಅಥವಾ ಇಷ್ಟು ರೈಸ್ ತಿನ್ನಿ. ಈಗ ಸಮತೂಕ ಆಹಾರವೇ ಇದ್ದರೂ ಕೂಡ ಸರಿಯಾದ ಪ್ರಮಾಣದಲ್ಲಿ ಬೇಕಾಗುವಷ್ಟೇ ನಾವು ತಿನ್ನಬೇಕು. ಅದಕ್ಕೋಸ್ಕರ ಇವು ಮೂರು ವಸ್ತುವನ್ನು ನೀವು ಅವಾಯ್ಡ್ ಮಾಡಿದರೆ ಖಂಡಿತ ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಾಧ್ಯತೆ ಉಂಟು. ಒಂದು ವೇಳೆ ಹೆಚ್ಚು ತಿಂದರೂ ಒಳ್ಳೆಯದಲ್ಲ, ಕಡಿಮೆ ತಿಂದರೂ ಒಳ್ಳೆಯದಲ್ಲ. ಈಗ ಉದಾಹರಣೆಗೆ ನೀವು ಕಾರ್ಬೋಹೈಡ್ರೇಟನ್ನು ಹೆಚ್ಚು ತಿಂದರೆ ಏನಾಗ್ತದೆ? ಕೊಬ್ಬು ಹೆಚ್ಚಾಗ್ತದೆ. ಆವಾಗ ಏನಾಗ್ತದೆ?
ಬೊಜ್ಜು ಬೊಜ್ಜು ಬರ್ತದೆ. ಬೊಜ್ಜು ಬಂದ ಮೇಲೆ ಅಲ್ಲಿ ಡಯಾಬಿಟಿಸ್ ಬರ್ತದೆ. ಡಯಾಬಿಟಿಸಿಗೆ ಫಾಲೋಡ್ ಬೈ ಹಾರ್ಟ್ ಡಿಸೀಸ್ ಬರ್ತದೆ, ಬ್ಯಾಡ್ ಕೊಲೆಸ್ಟ್ರಾಲ್ ಬರ್ತದೆ. ನೋಡಿ, ಇದು ಕೆಟ್ಟದ್ದು. ಅಂದರೆ ಒಂದನ್ನೇ ನಾವು ಹೆಚ್ಚು ತಿನ್ನಬಾರ್ದು.
ತಿನ್ನಬಾರ್ದು.
ನೋಡಿ, ನಮ್ಮ ದೇಹ ಅನ್ನುವಂಥದ್ದು ಒಂದು ಬ್ಯಾಂಕ್ ಇದ್ದಾಗೆ. ಈಗ ಬ್ಯಾಂಕಿನಲ್ಲಿ ನಿಮಗೆ ಗೊತ್ತಲ್ಲ, ಕ್ರೆಡಿಟ್ ಮತ್ತು ಡೆಬಿಟ್ ಅಂತ. ಹಣವನ್ನು ಬ್ಯಾಂಕಿಗೆ ಹಾಕೋದು ಮತ್ತು ತೆಗೆಯುವಂಥದ್ದು, ವಿಡ್ರಾ. ನಾವು ತಿನ್ನುವುದಂತ ಹೇಳಿದರೆ ಅದು ಕ್ರೆಡಿಟ್, ಅದು ನಮ್ಮ ಅಕೌಂಟ್ನಲ್ಲಿ ಜಮಾ ಆಗ್ತದೆ. ಡೆಬಿಟ್ ಅಂತ ಹೇಳಿದರೆ ಏನು, ನಾವು ತೆಗೆಯುವುದು. ನಾವು ತಿಂದ ಆಹಾರವನ್ನು ಏನು ಬೇಕು, ಅದು ಸುಡಬೇಕು. ತಿಂದದ್ದನ್ನು ನಾವು ಕರಗಿಸಬೇಕು. ಸರಿಯಾಗಿ ವ್ಯಾಯಾಮ ಮಾಡಿದರೆ ಮಾತ್ರ ಅದು ದೇಹಕ್ಕೆ ತಾಗ್ತದೆ. ನಾವು ಮಾಡುವ ವ್ಯಾಯಾಮ ಕಡಿಮೆ ಆದರೆ, ನಿರುದ್ಯೋಗಿಗಳಾಗಿ ಆಲಸಿಗಳಾಗಿ ಕೂತುಕೊಂಡ್ರೆ, ನಾವು ಹೆಚ್ಚು ತಿಂದ ಆಹಾರದ ಏನಾಗ್ತದೆ, ಬಾಡಿಯಲ್ಲಿ ಡೆಪಾಸಿಟ್ ಆಗಿ ಅದು ಕೊಬ್ಬಾಗಿ ಹೃದಯ ಕಾಯಿಲೆ ಅಥವಾ ಇತರ ಕಾಯಿಲೆಗೆ ಕಾರಣ ಆಗ್ತದೆ. ಆದ್ದರಿಂದ ತಿನ್ನುವಾಗ ಒಂದು ಮಿತಿ ಇರಬೇಕು. ಅದಕ್ಕೋಸ್ಕರ ಹಿಂದಿನವರು ಹೇಳಿದ್ದು, ಉಪವಾಸ ಮಾಡಿ, ವಾರಕ್ಕೆ ಒಂದು ದಿವಸ ಆದರೂ ಉಪವಾಸ ಮಾಡಿ, ಅದು ಆರೋಗ್ಯಕ್ಕೆ ಒಳ್ಳೆಯದು.
ಒಳ್ಳೆಯದು.
ಇನ್ನು ಆಯುರ್ವೇದ ಪದ್ಧತಿ ಪ್ರಕಾರ ಬೇಕಿದ್ದರೂ ಸಾಕಂತ ಹೇಳಬೇಕು. ಯಾಕಂದರೆ ನೀವು ಊಟವನ್ನು ಬೇಕಿರುವಾಗಲೇ ನಿಲ್ಲಿಸಬೇಕು. ಇನ್ನೂ ತಿನ್ನುವ ತಿನ್ನುವ ಅಂತ ಇರುವಾಗಲೇ ನಿಲ್ಲಿಸಿದರೆ ಅದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಅದನ್ನು ಹೇಗೆ ತಿನ್ನಬೇಕು ಅನ್ನುವಂಥ ಪ್ರಶ್ನೆ. ನಿಮ್ಮ ಹೊಟ್ಟೆಯನ್ನು ನಾಲ್ಕು ಭಾಗ ಮಾಡಿ, ಎರಡು ಭಾಗದಲ್ಲಿ ನೀವು ಗಟ್ಟಿ ಪದಾರ್ಥವನ್ನು ತಿನ್ನಿ, ಒಂದು ಭಾಗ ದ್ರವ ಪದಾರ್ಥ ತಿನ್ನಿ, ಇನ್ನು ಒಂದು ಭಾಗ ಗಾಳಿ ಆಡಲಿಕ್ಕೆ ಇಡಿ. ಅದಕ್ಕೋಸ್ಕರ ಏನು ಮಾಡಬೇಕು, ನೀವು ಎಲ್ಲಿಗೆ ಹೋಗಿ ನಿಮ್ಮ ಯಾರಾದರೂ ನೆಂಟರ ಮನೆಗೆ ಹೋದರೂ ಕೂಡ ಅಲ್ಲಿ ಬಳಸುವಾಗ ಸಾಕಂತ ಹೇಳಬೇಕು. ಈಗ ಹೇಗೆ ತಿನ್ನಬೇಕು, ಅದನ್ನು ಯಾವಾಗ ತಿನ್ನಬೇಕು? ಬಹಳ ನಿಧಾನವಾಗಿ ತಿನ್ನಬೇಕು. ತಿನ್ನುವಾಗ ನಮ್ಮ ಮನಸ್ಸು ಶಾಂತವಾಗಿ ಇರಬೇಕು. ತಿನ್ನುವಾಗ ನಿಮಗೆ ಸಿಟ್ಟಿರಬಾರ್ದು. ನೋಡಿ, ಕೆಲವು ಸಲ ಗಲಾಟೆ ಮಾಡಿಕೊಂಡು ತಿಂತೇವೆ, ಬೇಸರದಲ್ಲಿ ತಿಂತೇವೆ, ಅವಸರದಲ್ಲಿ ತಿಂತೇವೆ. ಇದು ಯಾವುದು ಒಳ್ಳೆಯದಲ್ಲ. ಯಾಕಂದರೆ ನಾವು ಏನನ್ನು ತಿಂತೇವೆ ಅನ್ನೋದು ನಮಗೆ ಗೊತ್ತಿರಬೇಕು. ಗೊತ್ತಿದ್ದವಾಗ ಮಾತ್ರ ನಾವು ತಿನ್ನುವಾಗ ಅದು ನಮ್ಮ ದೇಹಕ್ಕೆ ಸೇರ್ತದೆ. ನೋಡಿ, ಕೆಲವರು ಟಿ ವಿ ನೋಡ್ತಾ ಏನೋ ತಿಂತಾರೆ, ಅದು ಏನು ತಿಂತೆ ಅಂದರೆ ಅವ್ರಿಗೆ ಗೊತ್ತಿರ್ತದ? ಇಲ್ಲ. ಮೊಬೈಲ್ ನೋಡ್ತಾ ತಿಂತಾರೆ, ಅವ್ರಿಗೆ ಗೊತ್ತಿರ್ತದ? ಇಲ್ಲ. ಅದು ದೇಹಕ್ಕೆ ಹೋಗ್ತದ? ಇಲ್ಲ. ಯಾಕಂದರೆ ನಾವು ಅದನ್ನು ಅನುಭವಿಸಬೇಕು. ನಾವು ಏನನ್ನು ತಿಂತಾ ಇದ್ದೇವೆ, ಇದನ್ನು ತಿಂದರೆ ಒಳ್ಳೆಯದು, ಇದು ನನ್ನ ಆರೋಗ್ಯಕ್ಕೆ ಒಳ್ಳೆಯದು, ಎಲ್ಲ ಮಾನಸಿಕ. ಅದು ಮನಸ್ಸಿಗೆ ಖುಷಿ ಆದರೆ ದೇಹಕ್ಕೂ ಸಹ ಅದು ಖುಷಿ ಆಗ್ತದೆ. ಆದ್ದರಿಂದ ಶಾಂತ ಚಿತ್ತರಾಗಿ ಶಾಂತವಾದ ವಾತಾವರಣದಲ್ಲಿ ತಿನ್ನಬೇಕು. ಜಗಳ ಮಾಡೋದಲ್ಲ, ಅವಸರ. ಈಗ ನನಗೆ ಮಧ್ಯಾಹ್ನ ಒಂದು ಗಂಟೆ ಹೋಗಬೇಕಂತ ಇಲ್ಲಿ ಗಬ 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 ತಿಂದು ಹೋಗೋದು ಒಳ್ಳೆಯದಲ್ಲ. ಅದು ಹೇಗೆ ತಿನ್ನಬೇಕು ಅಂತ ಗಾಂಧೀಜಿಯವರೇ ಹೇಳಿದ್ದಾರೆ, ಊಟ ಮೂವತ್ತೆರಡು ಬಾರಿ ಜಗದು ತಿನ್ನಿ, ಅದು ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಇನ್ನು ಯಾವಾಗ ತಿನ್ನಬೇಕು ಅನ್ನುವಂಥದ್ದು ಲಾಸ್ಟ್ ಕೊನೆಯ ಒಂದು ಸೂತ್ರ. ಬೇಸರದಲ್ಲಿ ಅರ್ಧ ತಿಂದು ಬಿಟ್ಟು ಅದು ಹೋಗುವುದು ಒಳ್ಳೆಯದಲ್ಲ. ಆದ್ದರಿಂದ ಮನಸ್ಸು ಶಾಂತವಾಗಿರಬೇಕು. ನಾವು ತಿನ್ನುವಂಥ ಪ್ಲೇಸು ಸಹ ಅಷ್ಟೊಂದು ಪ್ರಶಾಂತವಾದ ವಾತಾವರಣ, ಗಾಳಿ ಬೆಳಕು ಸಹ ಇರಬೇಕು, ಖುಷಿಯಾಗಿ ಊಟ ಮಾಡಬೇಕು. ಯಾವಾಗ ತಿನ್ನಬೇಕು? ತಿನ್ನೋದು ಹಸಿವೆ ಆದಾಗ ತಿನ್ನಬೇಕು, ಅದು ಸರಿ. ಹಾಗೆ ಇಡೀ ದಿನ ತಿನ್ನೋದಲ್ಲ, ಅದು ಒಳ್ಳೆಯದಲ್ಲ. ತಿನ್ಬೋದು ನೀವು, ಕೆಲವು ವಸ್ತುಗಳನ್ನು ತಿನ್ಬೋದು. ಈಗ ಕ್ಯಾಲರೀಸ್ ಕಡಿಮೆ ಇರುವಂಥದ್ದು ತಿಂತಿರ್ಬೋದು, ಈಗ ಡ್ರೈ ಫ್ರೂಟ್ ಅದೆಲ್ಲ ತಿನ್ಬೋದು. ಸ್ವಲ್ಪ ಹೊಟ್ಟೆ ತುಂಬುವಂಥ ವಸ್ತುವನ್ನು ಯಾವಾಗಲೂ ತಿಂತಾ ಇರೋದು ಒಳ್ಳೆಯದಲ್ಲ, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅಥವಾ ಅದಕ್ಕೊಂದು ಟೈಮ್ ಬೇಕು. ನೋಡಿ, ನಾವು ಬೆಳಿಗ್ಗೆ ಇಂತಿಷ್ಟು ಗಂಟೆಗೆ ಬ್ರೇಕ್ಫಾಸ್ಟು, ಅನಂತರ ಲಂಚ್ ಹೇಗೆ, ಸಂಜೆದಿದೆ ಹಾಗೆ. ಯಾಕಂದರೆ ನಾವು ತಿಂದ ಆಹಾರ ಜೀರ್ಣ ಆಗಲಿಕ್ಕೆ ಒಂದು ಇಂತಿಷ್ಟು ಟೈಮ್ ಅಂತ ಇದೆ. ನಾಲ್ಕು ಗಂಟೆಯೋ ನಾಲ್ಕೂವರೆಯೋ ಐದು ಗಂಟೆಯೋ ಬೇಕಾಗುತ್ತೆ. ಅದರ ಮೊದಲು ತಿಂದರೆ ನಮ್ಮ ಸೆಲ್ಸಿಗೆ ಅಥವಾ ಜೀರ್ಣಕ್ರಿಯೆ ಆಗಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ಅದು ಒಳ್ಳೆಯದಲ್ಲ. ಅದಕ್ಕೋಸ್ಕರ ಒಂದು ಟೈಮನ್ನು ನಿರ್ಧಾರ ಮಾಡಿ ಆ ಟೈಮಿನಲ್ಲೇ ತಿನ್ನಬೇಕು, ಮತ್ತು ಹಸಿವು ಆಗುವಾಗ ತಿನ್ನಬೇಕು. ಈ ಇಷ್ಟು ನಿಯಮವನ್ನು ನಾವು ಕಣ್ ಪಾಲಿಸಿದರೆ ಖಂಡಿತವಾಗಿಯೂ ಆರೋಗ್ಯದಿಂದ ಇರಲಿಕ್ಕೆ ಸಾಧ್ಯ ಉಂಟು.
ಎಲ್ಲ ಇನಿಷಿಯಲಲ್ಲಿ ಒಂದು ಹೆಸರಾಗ್ತಾರೆ, ಇದು ನೀವು ಎರಡು ಹಾಕಿದ್ದೀರಿ ಜಿ ಎಚ್ ಅಂತ, ಏನು ಅದರ ಇತಿಹಾಸ ಏನು?
ಹ್ಞೂ ನೋಡಿ, ಅದರಲ್ಲಿ ಒಂದು ಇತಿಹಾಸ ಏನಿಲ್ಲ. ಜಿ ಅಂತ ಹೇಳಿದರೆ gulvady, ಎಚ್ ಅಂತ ಹೇಳಿದರೆ ಹಾಲಾಡಿ. ನೋಡಿ, ನಾನು ನಮ್ಮ ಸಮಾಜದಲ್ಲಿ, ಅದು ಬಂಟ್ ಸಮಾಜದಲ್ಲಿ ಹೆಚ್ಚಾಗಿ ತಾಯಿಯ ಮನೆಯ ಇನಿಷಿಯಲ್ನಲ್ಲಿ ಹಾಕುವಂಥದ್ದು, ಅಂದರೆ ಎಚ್ ಆಗಬೇಕು. ಆದರೆ ನಾನು ನನ್ನ ಹೆಸರಿನ ಮುಂದೆ ಜಿ ಎಚ್ ಅಂತ ಹಾಕಿದ್ದೇನೆ. ಇದಕ್ಕೆ ಕಾರಣ, ನಾನು ಹುಟ್ಟಿ ಬೆಳೆದದ್ದು ಗುಲ್ವಾಡಿಯಲ್ಲಿ, ಆದ್ದರಿಂದ ನಾನು ಜಿ ಅಂತ ಪ್ರಥಮವಾಗಿ ಹಾಕಿದ್ದೇನೆ. ಇನ್ನು ಎಚ್ ಅಂತ ಹಾಕಿದ್ದೆ ಯಾಕಂತ ಹೇಳಿದರೆ ಅದು ನನ್ನ ತಾಯಿಯ ಮನೆ. ಅನಂತರ ಎಮ್ ಜಿ ಎಮ್ಮಿನಲ್ಲಿ ಬಿ ಎಸ್ ಸಿ ಮಾಡಿದ ಮೇಲೆ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ನಾನು ಎಮ್ ಎಸ್ ಸಿ ಮಾಡಿದೆ. ಎಮ್ ಎಸ್ ಸಿ ಆದ ಮೇಲೆ ನಾನು ಮಹಾವೀರ ಕಾಲೇಜಿಗೆ ಲೆಕ್ಚರರಾಗಿ ಸೇರ್ಪಡೆಗೊಂಡೆ. ಮಹಾವೀರ ಕಾಲೇಜಿನಲ್ಲಿ ಇರುವಾಗ ಯುನೈಟ್ ಯೂನಿಯನ್ ಗ್ರ್ಯಾಂಟ್ ಕಮಿಷನ್ ಅದರ ಒಂದು ಸ್ಪಾನ್ಸರ್ಶಿಪ್ಪಿನ ಮೇಲೆ ನಾನು ಮೈಸೂರಿಗೆ phd ಮಾಡಲಿಕ್ಕೆ ಹೋದೆ. ಅಲ್ಲಿ ಮೈಸೂರಿನಲ್ಲಿ mutagenic effect of chemicals on plants and animals ಎನ್ನುವ ಬಗ್ಗೆ ಸಂಶೋಧನೆಯನ್ನು ಮಾಡಿ ನಾನು phd ಪದವಿಯನ್ನು ನಾನು ಅಲ್ಲಿ ಪಡ್ಕೊಂಡೆ.
ಅನಂತರ ಪುನಃ mudabidri ಗೆ ಬಂದು ಅಲ್ಲಿ ನಾಲ್ಕು ಐದು ವರ್ಷ ಸರ್ವಿಸ್ ಮಾಡಿದ ಮೇಲೆ mulki ಕಾಲೇಜಿಗೆ ವರ್ಗಾವಣೆಗೊಂಡು ಅಲ್ಲಿ ಒಂದು ವರ್ಷದ ನಂತರ ಭಂಡಾರ್ಕಾರ್ಸ್ ಕಾಲೇಜಿಗೆ, ಅಂದರೆ ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೆರಡರಲ್ಲಿ ಭಂಡಾರ್ಕಾರ್ಸಿಗೆ ಬಂದು ಸಾವಿರದ ಎರಡು ಸಾವಿರನೇ ಇಸ್ವಿಗೆ ನಾನು ನಿವೃತ್ತನಾದೆ. ಈ ಸಂದರ್ಭದಲ್ಲಿ ನನಗಾದಂಥ ಅನುಭವ, ನಾನು ಕಾಲೇಜಿನ ಅಥವಾ ಹೈಸ್ಕೂಲಿನ ವಿದ್ಯಾಭ್ಯಾಸದಲ್ಲಿರುವಾಗ ನನಗೆ ಸ್ಪೋರ್ಟ್ಸ್ ಮತ್ತು ಗೇಮ್ಸಿನಲ್ಲಿ ಬಹಳವಾದ ಒಂದು ಆಸಕ್ತಿ ಇತ್ತು. ಹೈಸ್ಕೂಲ್ನಲ್ಲಿರುವಾಗಲೇ ನಾನು ಆವಾಗ ಅವಿಭಜಿತ ದಕ್ಷಿಣ ಕನ್ನಡದಲ್ಲಿ ಡಿಸ್ಟ್ರಿಕ್ಟ್ನಲ್ಲಿ ಚಾಂಪಿಯನ್ ಆಗಿದ್ದೆ. ಅನಂತರ ಮೈಸೂರು university ಯಲ್ಲಿಯೂ ಚಾಂಪಿಯನ್ ಆಗಿದ್ದೇನೆ, ಕರ್ನಾಟಕ university ಸಹ ಚಾಂಪಿಯನ್ ಆಗಿದ್ದೇನೆ. ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಸ್ಪರ್ಧೆಗಳಲ್ಲಿಯೂ ಭಾಗವಹಿಸಿ ಬಹುಮಾನವನ್ನು ನಾನು ಪಡೆದುಕೊಂಡಿದ್ದೇನೆ. ರಿಟೈರ್ಡ್ ಆದ ಮೇಲೆ ಎರಡು ಸಾವಿರದ ಹದಿನೈದು ಇಸ್ವಿಯ ನಂತರ ನಾನು ಒಂದು ದಿವಸವೂ ರೆಸ್ಟ್ ತಗೊಳ್ಳಿಲ್ಲ. ನಾನು ರಿಟೈರ್ಡ್ ಆಗಿದ್ದೇನೆ, ಆದರೆ ನಾನು ಇದೇ education ಲೈನಲ್ಲಿ ಮುಂದೆ ಹೋದೆ. ಕೆಲವು ಕಡೆಯಲ್ಲಿ ಶಾಲೆ ಕಾಲೇಜುಗಳನ್ನು ಪ್ರಾರಂಭಿಸುವುದು ನನ್ನ ಒಂದು ದೊಡ್ಡ ಕೆಲಸ ಆಗಿತ್ತು. ಪ್ರಪ್ರಥಮವಾಗಿ ಮಂದರ್ತಿಯಲ್ಲಿ ನಾನು ಪಿ ಯು ಕಾಲೇಜನ್ನು ಸ್ಟಾರ್ಟ್ ಮಾಡಿದೆ. ಅಲ್ಲಿ ನಾಲ್ಕು ವರ್ಷ ಇದ್ದೆ. ಅಲ್ಲಿ ನಾಲ್ಕು ವರ್ಷದಲ್ಲಿ ಸ್ಟ್ರೆಂತ್ ಸಾಧಾರಣ ಆರುನೂರಕ್ಕೆ ಮಿಕ್ಕಿ ಹೋಯಿತು. ಅಲ್ಲಿಂದ ಬ್ಯಾರೀಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಕೋಡಿಯಲ್ಲಿ ಪಿ ಯು ಕಾಲೇಜ್ ಮಾಡಿದೆ. ಎರಡು D Ed college, B Ed college, degree ಕಾಲೇಜನ್ನು ಸ್ಟಾರ್ಟ್ ಮಾಡಿ ಅಲ್ಲಿ ಒಂದು ಐದು ಆರು ವರ್ಷ ಇದ್ದೆ. ನಂತರ ಆಳ್ವಾಸ್ education ಫೌಂಡೇಶನಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ ಕೂಡ ನಾನಲ್ಲಿ ಕೆಲಸ ಮಾಡಿದೆ. ಅಲ್ಲಿ ಕೆಲಸ ಮಾಡಿದ ಮೇಲೆ ಮತ್ತು gurukula ದಲ್ಲಿ ನಾನು ಪಿ ಯು ಕಾಲೇಜನ್ನು ಸ್ಟಾರ್ಟ್ ಮಾಡಿದೆ. ಬೆಂಗಳೂರಿನಲ್ಲಿ ಕೆಲವು ಕಡೆಯಲ್ಲಿ ಪಿ ಯು ಕಾಲೇಜ್ ಮತ್ತು ಸ್ಕೂಲ್ಸನ್ನು, ಕೊಪ್ಪಳದಲ್ಲಿ ಕೆಲವು ಸ್ಕೂಲ್ಸನ್ನು ಕೆಲಸ ಮಾಡಿದ್ದಲ್ಲದೆ ಕೆಲವು ಕಡೆಯಲ್ಲಿ ನಾನು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಲ್ಲದೆ ಅಕಾಡೆಮಿಕ್ ಅಡ್ವೈಸರ್ ಆಗಿ ಕೂಡ ಕೆಲಸ ಮಾಡಿದ ಅನುಭವ ನನಗಿದೆ. ಸೊ ಇವಾಗಲೂ ಕೂಡ ನಾನು ನಿವೃತ್ತನಾಗಲಿಲ್ಲ. ನನಗೆ ಈಗ ವರ್ಷ ಕೇವಲ ಎಂಬತ್ತೆರಡು ಪ್ಲಸ್ ಅಷ್ಟೇ. ಇನ್ನೂ ಸಹ ಇದೇ ಫೀಲ್ಡಿನಲ್ಲಿ ಕೆಲಸ ಮಾಡಬೇಕು ಎನ್ನುವಂಥ ಒಂದು ಆಸೆ ಇದೆ. ಅಲ್ಲದೆ ಅದನ್ನು ಮಾಡಬೇಕು ಅನ್ನುವಂಥದ್ದು ನನ್ನ ಒಂದು ಆಸೆ ಕೂಡ ಆಗಿದೆ.
ನಿಮ್ಮ ಭಾಷೆ ನೋಡಿದರೆ kundapura ಭಾಷೆ ಹಾಗೆ ಇದೆ ಅಲ್ಲ, ನಿಮ್ಮ ಬಾಲ್ಯದ ಇತಿಹಾಸ ಸ್ವಲ್ಪ ತಿಳಿಸ್ತೀರಾ?
ಸರಿ, ನನ್ನ ಭಾಷೆ, ನಾನು kundapura ದವನಾದರೂ kundapura ದ ಹಾಗೆ ಇಲ್ಲ. ಇದಕ್ಕೆ ಕಾರಣ, ನಾನು ನನ್ನ ಹೆಚ್ಚಿನ ಸಮಯವನ್ನು ನಾನು kundapura ಬಿಟ್ಟೇ ಕಳೆದಿದ್ದೇನೆ. ನನ್ನ ಬಾಲ್ಯ kundapura ದಲ್ಲಿ ಅಂದರೆ gulvady ಯಲ್ಲಿ ಆಗಿದೆ. ಪ್ರಾಥಮಿಕ ವಿದ್ಯಾಭ್ಯಾಸವೂ ಕೂಡ gulvady ಯಲ್ಲಿ ಆಗಿದೆ, ಬಸ್ರೂರಿನಲ್ಲಿ ಆಗಿದೆ. ಹೈಸ್ಕೂಲಿನ ವಿದ್ಯಾಭ್ಯಾಸವೂ ಕೂಡ ಬಸ್ರೂರು ಸರ್ಕಾರಿ ಶಾಲೆಯಲ್ಲಿ ಆಗಿದೆ. ನಾನು ಬಸ್ರೂರು ಸರ್ಕಾರಿ ಶಾಲೆಯ ಪ್ರಥಮ ಬ್ಯಾಚಿನ ವಿದ್ಯಾರ್ಥಿಯು ಅಂತ ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆ ಪಡ್ತಾ ಇದ್ದೇನೆ. ಅದಾದ ಮೇಲೆ ನಾನು ಪಿ ಯು ಸಿಗೆ ಎಮ್ ಜಿ ಎಮ್ ಕಾಲೇಜಿಗೆ ಹೋದೆ. ಎಮ್ ಜಿ ಎಮ್ ಕಾಲೇಜಿನಲ್ಲಿ ಪಿ ಯು ಸಿ ಆದ ಮೇಲೆ ಮೂರು ವರ್ಷ ಬಿ ಎಸ್ ಸಿ ಬಿ ಎಸ್ ಸಿಯನ್ನು ಕೂಡ ಎಮ್ ಜಿ ಎಮ್ ಕಾಲೇಜಿನಲ್ಲಿ ನಾನು ಮಾಡಿದ್ದೇನೆ. ಅದು ನೈನ್ಟೀನ್ ಸಿಕ್ಸ್ಟಿ ಫೈವಲ್ಲಿ. ಆವಾಗ ನಾನು ಎಮ್ ಜಿ ಎಮ್ ಕಾಲೇಜಿನ ಯೂನಿಯನ್ ಪ್ರೆಸಿಡೆಂಟು ಆಗಿದ್ದೆ. ಮತ್ತು ಹೈಸ್ಕೂಲ್ನಲ್ಲಿ ಇರುವಾಗ ನಾನು ಎಸ್ ಪಿ ಎಲ್ ಅಂತ ಸ್ಕೂಲ್ ಪೀಪಲ್ ಲೀಡರು ಆಗಿದ್ದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ತುಂಬ ಬಯಸ್ತಾ ಇದ್ದೆ ನಾನು.
ಮತ್ತೆ ನಿಮ್ಮ ಕುಟುಂಬದ ಬಗ್ಗೆ ಸ್ವಲ್ಪ ತಿಳಿಸ್ತೀರಾ?
ಕುಟುಂಬದಲ್ಲಿ ಹೇಳುವುದಿದ್ರೆ ನನ್ನ ತಂದೆ gulvady ದೊಡ್ಡ ಮನೆ ನಂದ್ಯಪ್ಪ ಶೆಟ್ಟಿ ಅಂತ, ನನ್ನ ತಾಯಿ ಹಾಲಡಿ ಕನಕಮ್ಮ ಶೆಟ್ಟಿಯವರು. ನಮಗೆ ಆರು ಮಂದಿ ನಾವು ಒಡ ಹುಟ್ಟಿದವರು, ಮೂರು ಗಂಡು ಮತ್ತು ಮೂರು ಹೆಣ್ಣು. ನನಗೆ ಎರಡು ಮಕ್ಕಳಿದ್ದಾರೆ. ನನ್ನ ಹೆಂಡತಿಯ ಮನೆ ವಂಡಾರು. ನನಗೆ ಒಂದು ಗಂಡು ಮತ್ತು ಒಂದು ಹೆಣ್ಣು. ಗಂಡು ಡಾಕ್ಟರ್ ಪ್ರಮೋದ್ ಶೆಟ್ಟಿ ಅವರು ಎಮ್ ಡಿ ಎಸ್ ಆರ್ಥೋಡಾಂಟಿಸ್ಟ್. ನನ್ನ ಮಗಳು ಡಾಕ್ಟರ್ ಪ್ರತಿಮಾ, ಅವಳು ಇಂಪ್ಲಾಂಟಾಲಜಿಯಲ್ಲಿ ಉತ್ತಮ ಶ್ರೇಣಿಯನ್ನು ಪಡೆದಿದ್ದಾಳೆ. ಅವರಿಗೂ ಕೂಡ ನನ್ನ ಮಗನಿಗೆ ಎರಡು ಮಕ್ಕಳು, ಒಂದು ಗಂಡು ಮತ್ತು ಒಂದು ಹೆಣ್ಣು. ಮಗಳು ಎಮ್ ಡಿ ಎಸ್ ಆಗಿದೆ. ನಮ್ಮ ಮಗ ಈಗ ಅಮೇರಿಕಾದಲ್ಲಿ ಪೈಲಟ್ ಟ್ರೈನಿ ಅಂತ ಹೇಳಲಿಕ್ಕೆ ನನಗೆ ಖುಷಿ ಆಗ್ತಾ ಇದೆ. ಮಗಳಿಗೆ ಒಬ್ಬಳೇ ಮಗಳು, ಅವಳು ಇಂಟರ್ನ್ಯಾಷನಲ್ ಲಾ ಮಾಡಿ ಮಂಗಳೂರಿನಲ್ಲಿ ಕೆಲಸದಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ಇದೆ.
ಹೆಂಡತಿ ಹೆಸರು?
ಅವನ ಹೆಂಡತಿ ಹೆಸರು ರತ್ನಾವತಿ.